ಹಾಯ್ ಎಲ್ಲ ನಮಸ್ತೆ friends, welcome back to my channel. ಇವತ್ತಿನ ದಿನ ಮಂಜು ಸ್ಕೂಲ್ಗೆ ಹೋಗಿ ಹಾಗೆ ಡಿ ಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸ್ಕೂಲಿಗೆ ಹೋಗ್ಬಿಟ್ಟು ಫೀಸ್ ಕಟ್ಟಿದ್ವಲ್ಲ ಲಾಸ್ಟ್ ಟೈಮು, ಮತ್ತು ಅಷ್ಟೇ ಕಟ್ಬಿಟ್ಟು ಬಂದಿದ್ವಿ. ಮತ್ತು ವ್ಯಾನಿಗೆ ಬೇಕಂತ ಕೇಳಿದರು, ವ್ಯಾನಿಗಿನ್ನೂ ಡಿಸೈಡ್ ಮಾಡಿರಲಿಲ್ಲ, ಹಾಗಾಗಿ ಸುಮ್ಮನೆ ಆದ್ವಿ. ಮತ್ತು ಅವ್ನ ಬುಕ್ಸಿಗೆ ಅಮೌಂಟ್ ಕೊಟ್ಟು ಬರೋಕ್ಕೆ ಹೋದ್ವಿ. ಬುಕ್ಸಿಗೇ ಬ ಓನ್ಲಿ ಬರೀ ಬುಕ್ಸಿಗೆ ಫೈವ್ ತೌಸಂಡ್ ತೊಗೊಂಡ್ರು. ಬಟ್ ಬುಕ್ಸು ಯೂನಿಫಾರ್ಮ್ ತೊಗೋತೀವಿ ಅಂತ ಹೇಳಿದರು ಲಾಸ್ಟ್ ಟೈಮು. ಸರಿ ಎರಡಕ್ಕೂ ಕಟ್ಟಿ ಬಂದ್ಬಿಡೋಣ, ಟೈಮ್ ಆಯ್ತಾ ಆಗ್ತಾಯಿದೆಯಲ್ವ ಅಂತ ಹೇಳಿದ್ವಿ. ಆಮೇಲೆ ಸ್ಕೂಲಿಗೆ ಸ್ಟಾರ್ಟ್ ಆದಮೇಲೆ ಸ್ಕೂಲ್ ಬಂದಮೇಲೆ ಅವರು ಬಂದು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಹೋಗ್ತಾರೆ, ಆವಾಗೇ ಪೇ ಮಾಡಿ ಅವನದು ಬಾಡಿ ಸೈಜ್ ತೊಗೊಂಡು ಬಟ್ಟೆ ಲೆಂತ್ ಗೊತ್ತಾಗತ್ತೆ ಅವ್ರಿಗೆ ಅಂತ ಹೇಳಿದರು. ಹಾಗಾಗಿ ನೋಡಿ ಹೊರಟಿದ್ದೀವಿ. ಅಂದರೆ ನಾನು ಟೂ ವೀಲರೆಲ್ಲ ಏನಾದರೂ ಬಿಡಬೇಕಾದ್ರೆ ರೋಡ್ ನೋಡ್ಕೋಬೇಕಲ್ಲ, ಅಕ್ಕಪಕ್ಕ ಏನಿದೆ ಅಂತ. ಫುಲ್ ಈ ಥರನೇ ಇದೆ, ಅದೇನೋ ರಿಂಗ್ ಮಾಡ್ತಾರಲ್ಲ ಪಿ ಟಿ ಎಲ್ಲ, ಆ ಥರದ್ದು. ಮತ್ತು ಇಲ್ಲೆಲ್ಲ ಸೈಲೆಂಟ್ ಏರಿಯಾ ಇದೆ ಫ್ರೆಂಡ್ಸ್. ಸೈಲೆಂಟ್ ಏರಿಯಾ ಅನ್ನೋದಕ್ಕಿಂತ ಸೈಲೆಂಟ್ ಜಾಗ ಇದೆ, ಏರಿಯಾ ಏನೋ ಗೊತ್ತಿಲ್ಲ. ನಮ್ಮ ಮನೆಯಿಂದ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್, ಒಂದು ಮುಕ್ಕಾಲು ಹತ್ತತ್ರ ಆಗತ್ತೆ ಅಷ್ಟೇ. ಈ ಅಮ್ಮ ಹೇಗೆ ಕಾಣಿಸ್ತಿದ್ದಾಳೆ, ಈ ಥರ ಡಿಸೈನ್ ಎಲ್ಲ ಮಾಡೋಕ್ಕೆ ಇಷ್ಟ ನನಗೆ. ಬಟ್ ಅವಳು ಮಲಗಿದ್ದಾಗ ಅಷ್ಟು ಮಾಡಿದೆ, ಬಟ್ ನಾರ್ಮಲಾಗಿ ಇಟ್ಟೆ. ಅದಾದಮೇಲೆ ಕಡ್ಡಿಯಲ್ಲಿ ತೊಗೊಂಡು ಆ ಥರ ಮಾಡಿದ್ದೀನಿ. ಆ ಥರ ಇಟ್ಸ್ಕೊಳಕ್ಕೆ ರೆಡಿ ಇರಬೇಕಲ್ವ ಮಕ್ಕಳು. ಅವಳಂದರೆ ಎಲ್ಲ ಮಂಜು ಡ್ರೆಸ್ಗಳನ್ನೇ ಹಾಕ್ತೀನಲ್ವ, ಇದು ಹುಡುಗಿದೆ. ಆಮೇಲೆ ಅಂದರೆ ಮನೇಲಿರುವಾಗ ಮಂಜುದೇ ಹಾಕ್ತೀನಿ. ಹಾಗಾಗಿ ಎಲ್ಲರೂ ಹುಡ್ಗನ ಹುಡ್ಗನ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಓಡಾಡೋಂಗೆ ಆದಮೇಲೆ ಹಾಕೋಣ ಅಂತ ಅಂದ್ಕೊಂಡ್ವಿ, ಆವಾಗೂ ಹಾಕಿಲ್ಲ. ಇನ್ನೂ ಸ್ವಲ್ಪ ದೊಡ್ಡವಳಾದ್ಮೇಲಾದರೂ ಅವನು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟು ಇವಳಿಗೆ ಬರೀ ಫ್ರಾಕ್ಸು ಈ ಥರದ್ದು ಹಾಕೋಕ್ಕೆ ಇದು ಮಾಡ್ತೀನಿ. ನನಗೆ ಫ್ರಾಕ್ಗಳಂದರೆ ನನ್ನ ನನಗೆ ತುಂಬ ಇಷ್ಟ. ಈಗ ಸ್ವಲ್ಪ ದಪ್ಪ ಇದ್ದೀನಲ್ವ, ಹಾಗಾಗಿ ಇದು ಮಾಡಿಲ್ಲ, ಹಾಕ್ಕೊಳ್ಳಲ್ಲ ಅಷ್ಟೇ. ಫ್ರಾಕ್ಸು ಈ ಥರ ಹಾಕ್ಸ ಹಾಕ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಮೊದಲೆಲ್ಲ ಸ್ಯಾರಿ ಕಟ್ಟೋಕ್ಕೂ ಇಷ್ಟ ಇರ್ತಿತ್ತು, ಮನೇಲಿ ಕೆಲಸ ಮಾಡುವಾಗ ಹಾಕೋಕ್ಕಾಗಲ್ಲ, ಎಲ್ಲಾದ್ರು ಹೋದರೆ ಹಾಕ್ಕೊಳ್ತೀನಿ. ನೋಡಿ ಇವಾಗ ಸ್ಕೂಲ್ ಹತ್ರ ಬಂದು ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ನಾನು ಲಾಸ್ಟ್ ಟೈಮೇ ತೋರಿಸಿದ್ದೆ, ಸುಮ್ಮನೆ ಇವಾಗ ಟೆಂಪ್ರರಿಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ವೆದರ್ ಸೈಲೆಂಟಾಗಿ ಇದೆ ಸ್ಕೂಲು, ಅಂದರೆ ವೆಹಿಕಲ್ಸ್ ಏನು ಅಷ್ಟು ಸೌಂಡ್ ಇರಲ್ಲ. ಚೆನ್ನಾಗಿದೆ, ಗ್ರೌಂಡೆಲ್ಲ ಚೆನ್ನಾಗಿದೆ. ಬಟ್ ಇವನ್ನೇನು ಗ್ರೌಂಡಿಗೆ ಬಿಡಲ್ಲ. ಬಟ್ ಫ್ಯೂಚರಲ್ಲಿ ಒನ್ ಟು ನೈನ್ವರೆಗೂ ಇದೆ ಫ್ರೆಂಡ್ಸ್ ಈ ಸ್ಕೂಲಲ್ಲಿ. ಟೆಂತ್ ನೆಕ್ಸ್ಟ್ ಆಗತ್ತೆ ಅಂತ ನೋಡಿ. ಈ ಥರ ಏನು ಬೋರ್ಡು, ಸ್ಮಾರ್ಟ್ ಬೋರ್ಡ್ ಅಂತ ಹೇಳ್ತಾರೆ. ಅವಾಗೆಲ್ಲ ನಮಗೆ ಚಾಕ್ ಪೀಸಲ್ಲಿ ಬರೀತಿದ್ವಲ್ಲ, ಇವಾಗೆಲ್ಲ ಮಾರ್ಕರಲ್ಲಿ ಬರೀತಾರೆ, ಅಳಿಸ್ಬೋದು ಆ ಥರ. ಅವನಂತೂ ಬರ್ಸ್ಕೊಂಡು ಬಂದ್ವಿ. ಅವನು ಅವ್ರು ಅದೇ ಹೇಳ್ತಾಯಿದ್ರು, ನಾಟಿ ಇದ್ದಾನೆ ಸ್ವಲ್ಪ ಹುಷಾರು ಅಂತ. ಲಾಸ್ಟ್ ಟೈಮ್ ಅವರು ಒಂದು ಇದರಲ್ಲಿ ಕೆಲಸ ಮಾಡ್ತಿರ್ತಾರಲ್ವ ಲ್ಯಾಪ್ಟಾಪಲ್ಲಿ, ಎಲ್ಲ ಹಾಗೆ ಹೀಗೆ ಮಾಡ್ಬಿಟ್ಟು ಬಂದುಬಿಟ್ಟಿದ್ದ. ನೋಡಿ ಇಲ್ಲಿದ್ದಾನೆ ಭೂಪ. ಸ್ಕೂಲಿಗೆ ಹೊರಡೋದೇ ಇವನು. ಇವನ್ನೇ ಸ್ಕೂಲಿಗೆ ಕಳ್ಸೋಕ್ಕೆ ನನ್ನ ಫುಲ್ ಡೇ ರೊಟೀನೇ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಇನ್ನು ಆ ರೊಟೀನ್ನ ಈಗಿದೆ. ಈಗಂದರೆ ಯಾವಾಗಾದರೆ ಒಂದು ಸ್ವಲ್ಪ ಲೇಟಾಗಾದರೂ ಎದ್ದೇಳ್ಬೋದು, ಬೇಗನಾದರೂ ಎದ್ದೇಳ್ಬೋದು. ನೆಕ್ಸ್ಟ್ ಆ ಥರ ಆಗಲ್ಲ. ಬೆಳಗ್ಗೆ ಅವನಿಗೆ ಲಾಸ್ಟ್ ಏಯ್ಟ್ ಓ ಕ್ಲಾಕ್ ಆದ್ರೂ ಸ್ಕೂಲಲ್ಲಿ ಇರಬೇಕು ಅವನು. ಅಂದರೆ ಇಲ್ಲಿಂದ ನಾವು almost seven forty five seven ತರ್ಟಿಗೆ ರೆಡಿ ಮಾಡಬೇಕು. ಬಸ್ ಆದರೆ ಸೆವೆನ್ ತರ್ಟಿಗೆ ರೆಡಿ ಇರ್ಬೇಕು ಅವನು. ಹತ್ರ ಇದೆಯಲ್ವ, ಹಾಗಾಗಿ ಫಾರ್ಟಿ ಫೈವ್ಗಂತೂ ರೆಡಿ ಇರಬೇಕು. ಇಲ್ಲಾಂದರೆ ನಾವೇ ಬಿಟ್ಟು ಬರ್ತೀವಿ ಅಂದರೆ ಸೆವೆನ್ ಫಾರ್ಟಿ ಫೈವ್ಗಂತೂ ರೆಡಿ ಇರಲೇಬೇಕು. ಕರ್ಕೊಂಡು ಹೋಗಿ ಬಿಟ್ಟು ಬರಬೇಕಲ್ವಾ, ಜೋರಾಗಿ ಹೋಗೋಕ್ಕೂ ಆಗಲ್ಲ. ಹಾಗಾಗಿ ಸರಿ, ಇದು ವರ್ತೂರು ಕೋಟೆ ಫ್ರೆಂಡ್ಸ್. ಯಾರಿಗೆಲ್ಲ ಗೊತ್ತು, ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸರಿ, ಇಲ್ಲಿಂದ ಹೊರಟ್ವಿ. ಆವಾಗ ಮಳೆ ಬೇರೆ ಸ್ವಲ್ಪ ಸ್ಟಾರ್ಟ್ ಆಯ್ತು ಅಷ್ಟೇ. ನಾವು ಈ ಕಡೆ ಈ ರೋಡಲ್ಲಿ ಇದೀವಲ್ಲ, ಲಾಸ್ಟ್ ಟೈಮ್ ಇದ್ದಿದ್ದ ಮನೆ ಆ ಸೈಡಲ್ಲಿದ್ವಿ, ವೈಟ್ ಫೀಲ್ಡ್ ಅಂತ. ನಮ್ಮ ಶಾಪು ಆ ಸೈಡೇ ಇರೋದು. ಸ್ವಲ್ಪ ಮಳೆ ಬರ್ತಾಯಿತ್ತು, ಸರಿ ಎಲ್ಲ ಹೊರಟ್ವಿ. ನಾನು ಕಾರ್ ಡ್ರೈವಿಂಗ್ ಕಲ್ತ್ಬಿಟ್ಟು ವೇಸ್ಟ್ ಆಗಿಬಿಟ್ಟಿದ್ದೀನಿ. ಏನು ಮಾಡೋದು, ಕಲ್ತು ಕಲಿಸಿದ್ರು ಪಾಪ. ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಬಂತು ಫ್ರೆಂಡ್ಸ್. ಅಮ್ಮು ಪ್ರೆಗ್ನೆನ್ಸಿ ಬೇರೆ ಆಯಿತು, ಅದ್ರ ಜೊತೆಗೊಂದು ಆಕ್ಸಿಡೆಂಟ್ ಆಯಿತು ಅಂದ್ಬಿಟ್ಟು ನಾನು ಅದೇ ಬೈಕೇ ನಿಲ್ಲಿಸ್ಬಿಟ್ಟೆ. ಹ್ಞೂ, ಮತ್ತೆ ಮುಟ್ಟೇ ಇಲ್ಲ. ನಮ್ಮ ಮನೆಯವ್ರು ಅದೇ ಬೈತಾಯಿದ್ರು, ಈಸಿಯಾಗಿ ಓಡಿಸ್ಬೋದು, ನೀನು ಕಲಿತಾ ಇಲ್ಲ ಅಷ್ಟೇ, ಭಯ ಬೀಳಬಾರ್ದು, ಏನೇ ಮಾಡ್ತೀನಿ ಅಂದರೂ ಭಯ ಬೀಳಬೇಡ, ಭಯ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತಾಯಿದ್ರು. ಅವ್ರು ಹೇಳೋಷ್ಟು ಈಸಿ ಅಲ್ಲ, ಬಟ್ ಏನೋ ಒಂಚೂರು ಟಚ್ ಆಯ್ತು ಅಂದರೂ ಗಾಡಿ ಉಡಿಸಿ ಆಗೋಗುತ್ತೆ. ಒಂದು ಟಚ್ ಬರೀ ಗಾಡಿ ಒಂದು ಲಾಸ್ಟ್ ಟೈಮು ಹೀಗೆ ಬರ್ತಾ ಟಚ್ ಆಯಿತು, ಒಳಗಡೆ ಇದ್ದಿದ್ದೆಲ್ಲ ಅದೇನೋ ಬೋರ್ಡ್ ಥರ ಬ್ಲ್ಯಾಕ್ ಕಲರ್ ಏನೋ ಕವರ್ ಮಾಡಿರ್ತಾರೆ, ಅದೆಲ್ಲ ಮುರಿದೇ ಹೋಯ್ತು ಫ್ರೆಂಡ್ಸ್. ನೋಡಿ ಈ ಥರದ್ರಲ್ಲೇ. ಮತ್ತು ಹಂಪ್ಸ್ ಹತ್ತಿಸುವಾಗ ಮೇನು, ಇಳಿಸುವಾಗ ಹೇಗೋ ಕೈ ಹ್ಯಾಂಡ್ಲ್ ಇರುತ್ತೆ, ನಮಗೆ ಮ್ಯಾನೇಜ್ ಮಾಡ್ಬೋದು. ಬಟ್ ಹಂಪ್ಸು ಎಲ್ಲ ಹತ್ತಿಸುವಾಗ ಏನಾರು ಯಾಮಾರಿ ಬಿಟ್ವಿ ಅಂದರೆ ಲೈನಾಗಿ ಇರುತ್ತೆ ಟ್ರಾಫಿಕಲ್ಲಿ. ನೋಡಿ ಇಲ್ಲಿ ಟರ್ನಿಂಗ್ ಮಾಡುವಾಗ ಎಷ್ಟು ಜನ ಉಜ್ಕೊಂಡು ಹೋಗಿದ್ದಾರೆ. ಈಗ ಲಾಸ್ಟ್ ಟೈಮ್ ಬಂದಾಗ ಹಾಕಿರಲಿಲ್ಲ, ಈಗ ಹಾಕಿದ್ದಾರೆ ಅದನ್ನು. ಎಷ್ಟು ಜನ ಉಜ್ಕೊಂಡು ಹೋಗಿದ್ದಾರೆ ನೋಡಿ, ಇಲ್ಲೆಲ್ಲ ಉಜ್ಜಿದ್ದಾರೆ.
ಬ್ಯಾಲೆನ್ಸು ಕೆಲವೊಮ್ಮೆ ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಅಷ್ಟೇ, ಕಾರೆಲ್ಲ ಆ ಥರ ಸ್ಕ್ರ್ಯಾಚ್ ಬಿದ್ದೋಗುತ್ತೆ, ಮತ್ತು ಓಡ್ಸೋಕ್ಕೂ ಚೆನ್ನಾಗಿರಲ್ಲ, ಏನಿಲ್ಲ. ಇಲ್ಲಿ ಪಾರ್ಕಿಂಗಿಗೆ ಬಂದ್ವಿ. ಪರ್ಫೆಕ್ಟಾಗಿದ್ದವ್ರಿಗೆ ಮಾತ್ರ ಓಡಿಸ್ಬೋದು. ಸರಿ, ನಾನು ಇಲ್ಲಿ ನೋಡಿ ಇಲ್ಲೆಲ್ಲ ತೋರಿಸ್ತಿದ್ದೀನಿ. ಪ್ರೈಸು ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ನನಗೆ ಬೇರೆ ಭಯ ಬೇರೆ ಇತ್ತು, ಬೈದ್ಬಿಡ್ತಾರೇನೋ ಅಂದ್ಬಿಟ್ಟು. ನಾನು ಎಲ್ಲೂ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಹೋಗಿರ್ಲಿಲ್ವಲ್ಲ, ಹಾಗಾಗಿ ಅಲ್ಲಿ ತೋರಿಸಿದ್ದು ಏನದು ಅಂತ ನನಗೆ ಗೊತ್ತಾಗಲಿಲ್ಲ ಫ್ರೆಂಡ್ಸ್ ನನಗೆ. ಇದು ಆಮೇಲೆ ಅಲ್ಲಿಂದ ಸ್ವಲ್ಪ ಒಳಗಡೆ ಬಂದ್ವಿ, ಬಿಸ್ಕೆಟ್ಸು ಅದು ಇದು ಎಲ್ಲ ಕುಕ್ಕೀಸು ಎಲ್ಲ ಇದೆ ನೋಡಿ ಇಲ್ಲಿ. ಈ ನಾನು ಯಾವ ಡಿಮಾರ್ಟಿಗೆ ಬಂದಿದ್ದು ಅಂತ ಹೇಳಿದ್ರೆ ಇದು ವೈಟ್ ಫೀಲ್ಡ್ ನಿಯರು, ಅಂದರೆ ವರ್ ಸಾರಿ ವೈಟ್ ಫೀಲ್ಡ್ ನಿಯರು ಮತ್ತು ಮಾರತಹಳ್ಳಿ ನಿಯರ್ ಆಗೋವಂಥದ್ದು ರಾಮಗೊಂಡನಹಳ್ಳಿಯಲ್ಲಿ ಇದೆಯಲ್ವ ಅದು. ನಿಮಗೆ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂದರೆ ಗೂಗಲ್ ಮ್ಯಾಪ್ ಮಾಡಿ ನೋಡಿ. ಅಮ್ಮ ಇಕ್ಕುತ್ತೆ, ಅವ್ನು ನಿಲ್ತಾನೆ ಇರಲಿಲ್ಲ, ಎದ್ದೆದ್ದು ಇದು ಮಾಡೋನು. ಈಗ ಮಂಜು ದೊಡ್ಡವನಾಗಿದ್ದಾನಲ್ವ, ಅಲ್ಲಿ ಕೂರ್ಸೋಕ್ಕಾಗಲ್ಲ, ಅವ್ನು ಟ್ರಾಲಿ ಒಳಗೆ ಕೂತ್ಕೊಂಡಿದ್ದಾನೆ. ಇಲ್ಲಿ ಅದಾದಮೇಲೆ ಸ್ವಲ್ಪ ಬಂದ್ವಿ, ಇಲ್ಲೆಲ್ಲ ಏನೇನು ಬೇಕೆಲ್ಲ ತೊಗೊಂಡ್ವಿ. ಮನೆಗೆ ಏನು ಬೇಕು ಅಷ್ಟೇ ತೊಗೊಂಡ್ವಿ ಫ್ರೆಂಡ್ಸ್. ಮತ್ತು ಅವ್ನ ಸ್ಕೂಲ್ಗೆ ಲಂಚ್ ಬಾಕ್ಸು ಅದು ಇದು ಎಲ್ಲ ತೊಗೊಂಡ್ವಿ ಮಾತ್ರ. ಅದು ಏನೇನು ತೊಗೊಂಡೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋ ತಿಳಿಸ್ತೀನಿ, ಏನು ತೊಗೊಂಡು ಇದು ಮಾಡಿದ್ವಿ ಅಂತ. ಅಂದರೆ ಕೆಲವೊಂದು ನಾವು ಇಲ್ಲಿ ಇಟ್ಬಿಟ್ಟು ನಾವು ಮೇಲ್ಗಡೆ ಅವನಿಗೆ ಶೂ ಎಲ್ಲ ತರೋಕ್ಕೆ, ಬಟ್ಟೆ ನೋಡೋಕ್ಕೆ ಅಂತ ಮೇಲೆ ಹೋದ್ವಿ. ನಾವು ತೊಗೊಂಡಿರೋ ಐಟಮ್ ಒಂದೆರಡು ಒಂದು ಎಷ್ಟು ಐಟಮು ಮಿಸ್ ಆಗಿಬಿಟ್ಟಿದೆ. ಬಟ್ ಬಿಲ್ಲಿಂಗ್ ಏನಾಗಿರಲಿಲ್ಲ ಅಲ್ವಾ, ಹಾಗಾಗಿ ಸುಮ್ಮನೆ ಆದ್ವಿ. ನಾವು ಇಲ್ಲೇನು ತೊಗೊಳ್ಳೋ ಅಂಥದ್ದು ಇರಲಿಲ್ಲ, ನಾನು ಸುಮ್ಮನೆ ಆದೆ. ಸರಿ, ಅಲ್ಲಿಂದ ಬಂದು ತುಂಬ ಹೇರ್ ಫಾಲ್ ಆಗ್ತಾಯಿತ್ತಲ್ವ, ಅದು ಅಶ್ವಿನಿ ಮೊದಲೆಲ್ಲ ಆಗ್ತಾಯಿದ್ದೆ ಅಂದ್ಬಿಟ್ಟು ಸರಿ ಟ್ರೈ ಮಾಡೋಣ ಅಂದ್ಕೊಂಡೆ, ಅದು ಇರಲೇ ಇಲ್ಲ. ಏನು ನಿಂತೋಗಿದೆಯೋ ಏನೋ ಗೊತ್ತಿಲ್ಲ ನನಗೆ. ಆಯಿಲ್ ನೋಡೋಣ ಅಂತ ಹೊರಟೆ ಫ್ರೆಂಡ್ಸ್. ನಮ್ಮ ಹೇಳಿದ್ರು ಬೇರೆ ಆಯಿಲ್ ಚೇಂಜ್ ಮಾಡಿ ನೋಡು ಅಂಥೇಳಿ. ನಾನು ಇದೇ ಪ್ಯಾರಾಚೂಟ್ ಹಾಕ್ತಾಯಿದ್ದೆ. ಇದೇ ಬ್ಲೂ ಕಲರ್ ಇದೆಯಲ್ಲ ಅದೇ ಬಾಟ್ಲನ್ನೇ ಹಾಕ್ತಿದ್ವಿ. ಅಂದರೆ ಈ ನಡುವೆ ಏನು ಮಾಡಿದೆ ಅಂದರೆ ಸ್ವಲ್ಪ ಹೇರ್ ಫಾಲ್ ಜಾಸ್ತಿನೇ ಆಗ್ತಾಯಿತ್ತು ಅಂದ್ಬಿಟ್ಟು ಊರಿಂದ ತೊಗೊಂಡು ಬಂದಿದ್ವಿ ಗಾಣದ್ದು, ಅದನ್ನೇ ಹಾಕ್ತಾಯಿದ್ದೆ. ಅದು ಇರಲಿ, ಏನೋ ನಮ್ಮಮ್ಮ ಹಳೇದಾಯ್ತಲ್ವ ಹಾಕಬೇಡ ಇನ್ಮೇಲೆ ಅಂತ ಹೇಳಿದ್ರು. ಒಂದು ಸ್ವಲ್ಪ ದಿನ ಒಂದು ಆರು ತಿಂಗಳಾಯಿತು ಬೇಡ ಅಂತ ಹೇಳಿದ್ರು. ಹಂಗಾಗಿ ಸರಿ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೀ ಕೀ ಅಂತ ಅಲ್ಲಿ ಜೋರಾಗಿ ಕಿರ್ಚ್ತವ್ರೆ, ಮನೇಲಿ ಕಿರ್ಚ್ದಂಗೆ ನೋಡಿ ತಿರುಗಿ ನೋಡ್ತವ್ರೆ. ಇಲ್ಲೇ ಇದ್ದೀನಿ ಅಂತ ಓಡಿ ಬರ್ತಾಯಿದ್ದೀನಿ ನಾನು.
ಅಮ್ಮನ ಎತ್ಕೊಂಡು ಹೋಗಿದ್ದೆ, ಟ್ರಾಲಿ ಅಲ್ಲೇ ಬಿಟ್ಬಿಟ್ಟು. ಸ್ಕೂಲ್ ಬ್ಯಾಗ್ಸ್ ಎಲ್ಲ ತೊಗೊಂಡ್ಲಿಲ್ಲ ಫ್ರೆಂಡ್ಸ್ ಇವನಿಗೆ. ಜಾಮಿಟ್ರಿ ಬಾಕ್ಸ್ ಇವನಿಗೆ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಬಟ್ ನನಗೆ ಸ್ಕೂಲಲ್ಲಿ ಫೈವ್ ತೌಸಂಡ್ ಅಂತ ಹೇಳಿ ಅಮೌಂಟ್ ಕಟ್ಟಿಸ್ಕೊಂಡಿದ್ದಾರಲ್ವ, ಅಲ್ಲಿ ಏನು ಕೊಡ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ಕಾಲದ ಮಕ್ಕಳಿಗೆ ಏನೇನು ಕೊಡ್ತಾರೆ ಅಂತ ದೇವರಾಣೆ ನನಗೂ ಗೊತ್ತಿಲ್ಲ. ನನಗೆ ಗೊತ್ತಿರೋಂಗೆ ಸ್ಕೆಚ್ ಬುಕ್ಸು, ಕಲರ್ಸ್ ಬುಕ್ಸು ಇದೇ ಕೊಡ್ತಾರೆ. ಅದಕ್ಕೆ ಫೈವ್ ತೌಸಂಡ್ ಅಂತ ನನಗೆ ಇದಾಯಿತು. ನಾನು ಈ ಥರದ್ದೇ ತೊಗೊಳ್ಳೋಣ ಅಂತ ಹೇಳಿ ಪ್ಲಾಸ್ಟಿಕಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅವರು ಬೇಡ, ಸ್ಟೀಲೇ ಬೇಕು ಅಂತ ಕೂತ್ಕೊಂಡ್ರು. ಸರಿ ನೋಡಿ, ನನ್ನ ಮಗ ಎಷ್ಟು ಎಂಜಾಯ್ ಮಾಡ್ಕೊಂಡು ಓಡಿ ಬರ್ತಾವನೆ. ಮೇಲ್ಗಡೆ ಅಲ್ಲೆಲ್ಲ ಬಿಟ್ಬಿಟ್ಟು ಸರಿ ಅಂತೇಳಿ ಟ್ರಾಲಿಲಿ ಬಂದ್ವಿ ಇಲ್ಲಿಗೆ. ಏನು ಮಾತ್ರ ತೊಗೊಳ್ಳಿಲ್ಲ ಫ್ರೆಂಡ್ಸ್ ಇಲ್ಲಿ. ಅಮ್ಮಂಗೆ ನೋಡೋಣ ಅಂತ ನಾನು ತೋರಿಸ್ತೀನಿ ರೀ. ಆ ಡ್ರೆಸ್ ಇಷ್ಟ ಆಯಿತು, ತ್ರೀ ಫಿಫ್ಟಿ ರುಪೀಸ್ ಅಂತೆ. ಈ ಕಡೆ ಡೈಲಿ ಹಾಕೋಂಗಿಲ್ಲ, ಈ ಕಡೆ ಚಿಕ್ಕದು ಹಂಗಾಗತ್ತೆ, ಈ ಕಡೆ ದೊಡ್ಡದು ಆಗುತ್ತೆ, ಈ ಕಡೆ ಚಿಕ್ಕದು ಆಗುತ್ತೆ ಅನ್ನೋ ಥರ ಇತ್ತು. ಸರಿ, ಅದಕ್ಕೆ ತ್ರೀ ಫಿಫ್ಟಿ ಆಯಿತು. ನನಗೆ ಯಾಕೋ ಇದಾಗಲಿಲ್ಲ. ಅದಕ್ಕೆ ಬೇರೆಯವ್ರ ಮಕ್ಕಳಿಗಾದರೆ ಸಾವಿರನೋ ಒಂದೂವರೆ ಸಾವಿರ ಕೊಟ್ಟು ತೊಗೊಂಡೋಗಿದ್ದು ಇದೆ ನಾನು. ನಮ್ಮ ಮಕ್ಳಿಗೆ ನೋಡಿ ಈ ಥರ ಕಂಜೂಸ್ ಮಾಡೋದಾಯಿತು. ಅಂದರೆ ಬೇರೆಯವ್ರ ಮಕ್ಳಿಗೆ ಅಂದರೆ ಒಂದು ದಿನ ಕೊಡಿಸ್ತೀವಿ, ಬೇ ರಿಲೇಷನ್ನಲ್ಲಿ ಇನ್ನೊಬ್ರಿಗಾಗಲಿ. ನಾ ನೋಡಿ ಈ ಆರೆಂಜ್ ಇದೆಯಲ್ಲ, ಇದು ಮತ್ತು ಇದು ಅಲ್ಲೇ ಹಾಕಿದ್ದಾನೆ ನೋಡಿ. ಇಲ್ಲಿ ಆರೆಂಜ್, ಈ ಆರೆಂಜ್ ನಂಗೆ ಇಷ್ಟ ಆಯಿತು. ಲಾಸ್ಟ್ ಟೈಮು ನೋಡ್ಕೊಂಡು ಹೋಗಿದ್ದೆ. ಸ್ಕರ್ಟ್ ಬರುತ್ತೆ, ಅದು ಈಗ ಹಾಕಿದ್ದೆ ಸೇಮು ಅದೇ ಪ್ಯಾಂಟ್ ಚಡ್ಡಿ ಟೈಪ್ ಹಾಕ್ತೀವಲ್ಲ ಆ ಥರ ಇರಲ್ಲ, ಸ್ಕರ್ಟ್ ಟೈಪ್ ಇರುತ್ತೆ. ಸರಿ, ಅದು ಮೇಲ್ಗಡೆ ನೋಡಿದೆ, ಅದು ನಮ್ಮ ಮಂಜು ಚಿಕ್ಕವನಿದ್ದಾಗ ಸರಿ ಅಂದ್ಬಿಟ್ಟು. ಇದೆಲ್ಲ ಮಕ್ಕಳು ಪಾಪು ಹುಟ್ಟಿರುತ್ತಲ್ಲ ಅವರಿಗೆ ಸೆವೆನ್ ಸೆವೆನ್ ನೈನಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೊಂಬತ್ತು ರೂಪಾಯಿ ಇತ್ತು. ಇದೆಲ್ಲ ಅದು ಏನು ಹೇಳ್ತಾರೆ, ಅದೇ ಮಕ್ಳು ಹುಟ್ಟಿದಾಗ ಸುಸು ಎಲ್ಲ ಮಾಡ್ತಾರಲ್ಲ ಅದಕ್ಕೆ ಹಾಕೋ ಥರದ್ದು ಅದೆಲ್ಲ ಇತ್ತು. ನೋಡಿ ಅಮ್ಮ ಇದ್ದಿದ್ದು ಇದು ಮಾಡ್ತಾಳೆ. ಸರಿ, ಮತ್ತೆ ಅಲ್ಲಿಂದ ಕೆಳಗಡೆ ಬಂದ್ವಿ. ಎಲ್ಲ ಬಿಲ್ಲಿಂಗ್ ಹತ್ರ ಹೋದರೆ ನನ್ನ ಮಗ ಕಾಣೆ ಆಗ್ಬಿಟ್ಟವನೆ. ಡಿಮಾರ್ಟಲ್ಲಿ ಕಾಣೆ ಆಗ್ಬಿಟ್ಟವನೆ. ಎಲ್ಲಿ ಹೋದ ಅಂತಲೇ ಗೊತ್ತಿಲ್ಲ. ಸುಮ್ಮನೆ ಹೋಗ್ತಾ ಇರ್ತಾನೆ. ಅವರಪ್ಪ ಅಲ್ಲಿ ಟ್ರಾಲಿ ನಿಲ್ಲಿಸಿ ಬಂದಿದ್ವಿ ಇನ್ನೊಂದು, ಅಲ್ಲಿಗೆ ಹೋಗಿದ್ದಾನೆ. ತೊಗೊಂಡು ಬಂದು ನೋಡಿ ಅವ್ರು ಹುಡ್ಕೊಂಡು ಬಂದರು, ಅವ್ನಿಗೆ ಸಿಕ್ಕಿಲ್ಲ ಅಂತೆ ನಮ್ಮ ಮನೆಯವ್ರಿಗೆ. ನೀ ಎಲ್ಲೋದ್ನಪ್ಪ, ಇಲ್ಲ ಅನೌನ್ಸ್ ಮಾಡ್ಸೋದ ಅಂದ್ಕೊಂಡು ಟೆನ್ಷನ್ ಆಗಿಬಿಟ್ಟೆ. ಆಮೇಲೆ ಲಾಸ್ಟಿಗೆ ಸಿಕ್ದ ನನಗೆ.